ಜೈಕರ ಆದರೆ, ಯಾವುದನ್ನ ದೇಶಕ್ಕೆ ಜೈಕರ ಆದರೆ ತಪ್ಪದು. ದೇಶದ್ರೋಹಿ ಅವನು ಯಾರನ್ನ ಇಲ್ಲ, ಎನಿಬಡಿ ದೇಶದ್ರೋಹಿ ಅಂಥವ್ರನ್ನ ಗಲ್ ಶಿಕ್ಷೆ ಸಿಗಬೇಕು. ಫ್ಲಾಗ್ ಇಟ್ಕೊಳ್ಳೋದು ತಪ್ಪೇನಿಲ್ಲ ನನ್ಗೆ ಹೇಳೋದು. ಇವರೇ ಘೋಷಣೆ ಮಾಡಿದ್ದಾರೆ ಇಲ್ಲ. ಈಗ ಈಗ ಬಿ ಜೆ ಪಿ ಸರ್ಕಾರದಲ್ಲಿ ಎಷ್ಟು ಗಲಾಟೆ ಆಗಿದೆ ಲೆಕ್ಕ ಕೊಳ್ಳ. ನಾನು ಮುಸ್ಲಿಂ ಆಗಿರ್ಬೋದು, ಅದಕ್ಕಿಂತ ಮುಂಚೆ ನಾನು ಒಬ್ಬ ಹಿಂದೂಸ್ತಾನಿ ಕನ್ನಡಿಗ, ಆಮೇಲೆ ಮುಸ್ಲಿಂ. ಯಾವತ್ತನ ಚುನಾವಣೆಯಲ್ಲಿ ಬಿ ಜೆ ಪಿಯವರು ಯಾವತ್ತನ ಅವ್ರ ಸಾಧನೆ ಕೇಳಿಬಿಟ್ಟು ಒಟ್ಟು ಕೇಳಿದಾರ? ಸಾಧನೆ ತೋರಿಸಿ. ಸಿದ್ದರಾಮಯ್ಯ ಐದು ವರ್ಷ ಯಾರು ಮುಖ್ಯಮಂತ್ರಿ ಸ್ಥಾನಕ್ಕೆ ಅಲ್ಲಾಡ್ಸಕ್ಕೆ ಸಾಧ್ಯ ಇಲ್ಲ ಅಂತ ನೂರು ವಿಜೇಂದ್ರ ಬರಲಿ, ನೂರು ಯಡಿಯೂರಪ್ಪ ಬರಲಿ, ಇನ್ನೂರು ಕುಮಾರಸ್ವಾಮಿ ಬರಲಿ, ಎಷ್ಟು ಇನ್ನೂರು ಕುಮಾರಸ್ವಾಮಿ. ಇವ್ನು ಹೇಳಿದ್ರಲ್ಲ ಸಿದ್ದರಾಮಯ್ಯ ಅಂತ ನೂರು ನೂರು ಜನ ಬಂದರು ಏನಾಗಲ್ಲ ಅಂತ. ಈ ಥರ ಕುಮಾರಸ್ವಾಮಿ ಅಂತವರು ಇನ್ನೂರು ಜನ ಬಂದರು ಕುಮಾರ್ ಸಿದ್ದರಾಮಯ್ಯ ಅವ್ರಿಗೆ ಏನೂ ಮಾಡೋಕ್ಕಾಗಲ್ಲ. ಅದೊಂಥರ ಟೈಗರ್ ಹುಲಿ ಇದ್ದಂಗೆ. ಪ್ಯಾಲೆಸ್ಟೈನ್ಗೆ ಬೆಂಬಲ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಅವರೇ ಕೊಟ್ಟಿದ್ದಾರೆ, ಕರೆಕ್ಟ್ ತಾನೆ? ಕೇಂದ್ರ ಸರ್ಕಾರನೇ ಬೆಂಬಲ ಅಂತ ಅಂತ ಘೋಷಣೆ ಮಾಡಿದ್ದಾರೆ. We are supporting Palestine ಅಂತ ಕೊಟ್ಟಿದ್ದಾರೆ, ಹೇಳಿದ್ದಾರೆ ಇಲ್ಲೋ? ಕೇಂದ್ರ ಸರ್ಕಾರದವರು ಹೇಳಿದ್ದಾರೆ. ಈಗ ಯಾರೋ ಒಂದು ಫ್ಲಾಗ್ ಇಟ್ಕೊಂಡಿದ್ದ ಕಾರಣಕ್ಕೆ ಈ ಬಿ ಜೆ ಪಿಯವರೇ ದೊಡ್ಡ ಇಶ್ಯೂ ಮಾಡ್ತಾರೆ. ಫ್ಲಾಗ್ ಜೈಕರ ಆದರೆ, ಯಾವುದನ್ನ ದೇಶಕ್ಕೆ ಜೈಕರ ಆದರೆ ತಪ್ಪದು. ದೇಶದ್ರೋಹಿ ಅವನು ಯಾರನ್ನ ಇಲ್ಲ, ಎನಿಬಡಿ ದೇಶದ್ರೋಹಿ ಅಂಥವ್ರನ್ನ ಗಲ್ ಶಿಕ್ಷೆ ಸಿಗಬೇಕು. ಫ್ಲಾಗ್ ಇಟ್ಕೊಳ್ಳೋದು ತಪ್ಪೇನಿಲ್ಲ ನನ್ಗೆ ಹೇಳೋದು. ಇವರೇ ಘೋಷಣೆ ಮಾಡಿದ್ದಾರೆ ಇಲ್ಲ. ಈಗ ಈಗ ಕೇಂದ್ರ ಸರ್ಕಾರದಿಂದಾನೇ we are with ಇದಂತ ಕೊಟ್ಟಿದ್ದಾರೆ, ನಮ್ಮ ಬೆಂಬಲ ಇದೆ ಅಂತ ಕೊಟ್ಟಿದ್ದಾರೆ. ಈಗ ಬೇರೆ ದೇಶದ್ದು ಬೇರೆ ದೇಶದ್ದು ಯಾರನ್ನ ಎನಿಬಡಿ ಅವನ ದೇಶದ ದ್ರೋಹಿ ಆಗ್ತಾನೆ, ಅವನಿಗೆ ಶಿಕ್ಷೆ ಅಂತ ಅಂತ ಇಂಥ ಶಿಕ್ಷೆ ಆಗಬಾರ್ದು, ಅವ್ನು ಗಲ್ ಶಿಕ್ಷೆ ಕೊಡ್ಬೇಕು ಅವನಿಗೆ. ಇನ್ನು ಬೆಂಬಲ ಇದೆ ಅಂತ ಘೋಷಣೆ ಮಾಡಿದಕ್ಕೆ ತಾನೇ ಫ್ಲಾಗ್ ಇಟ್ಕೊಂಡಿದ್ದಿದ್ದು. ಈ ಫ್ಲಾಗ್ ಇಟ್ಕೊಂಡಿಲ್ಲ ಅಂದರೆ ಬೇರೆ ಬೇರೆ ಘೋಷಣೆ ಮಾಡಿಲ್ಲ ಅಂದ್ರೆ ಫ್ಲಾಗ್ ಯಾರನ್ನ ಇಟ್ಕೊಳ್ತಾ ಇದ್ರಾ? ಇವ್ರು ಘೋಷಣೆ ಮಾಡಿದಕ್ಕೆ ತಾನೇ ಫ್ಲಾಗ್ ಇಟ್ಕೊಂಡಿರೋದು. ಈಗ ಬಿ ಜೆ ಪಿಯವ್ರಿಗೆ ಏನಾಗಿದೆ, ಯಾವುದೂ ಇಶ್ಯೂ ಇಲ್ಲ. ಆ ಕೇರಳ ಇನ್ಸಿಡೆಂಟಲ್ಲಿ ಇಬ್ಬರು ಕೇರಳದವರು ಅರೆಸ್ಟ್ ಆಗಿದ್ದಾರೆ. ಈಗ ಗಲಭೆದಲ್ಲಿ ಇನ್ವಾಲ್ವ್ಮೆಂಟ್ ಇದೆ ಅಂತ ಹೇಳ್ಬಿಟ್ಟು ಪೊಲೀಸವರು ಇಬ್ಬರನ್ನ ಅರೆಸ್ಟ್ ಮಾಡಿದ್ದಾರೆ. ಕೇರಳದವರು ಇಲ್ಲ ಅಂತ ಇಲ್ಲ. ಆ ಕೇರಳದವರು ಐವತ್ತು ವರ್ಷ ಹಿಂದೆನೇ, ಐವತ್ತು ವರ್ಷ ಹಿಂದೆ ಅವ್ರ ಆಧಾರ್ ಕಾರ್ಡ್ ಇದೆ, ಬಿ ಪಿ ಎಲ್ ಕಾರ್ಡ್ ಇದೆ, ಐವತ್ತು ವರ್ಷದಿಂದ ಅಲ್ಲೇ ವಾಸ ಮಾಡ್ತಾ ಇರೋದವರು. ಈಗ ಅವ್ರು ಲೋಕಲ್ ಆಗಿದ್ದಾರೆ ಅವರು. ಈ ಬಿ ಜೆ ಪಿ ಅವ್ರಿಗೆ ಏನಾಗಿದೆ, ಏನು ಇಶ್ಯೂ ಇಲ್ಲ, ಬರೀ ಕೇರಳ ನೇಟಿವ್ ಅಂತ ಹೇಳ್ಬಿಟ್ಟು. ಈಗ ನಮ್ಮ ನಮ್ಮ ದೇಶದವರು ಎಲ್ಲಿ ಬೇಕಾದ್ರೆ ಯಾವ ದೇಶ ಎಲ್ಲಿ ಯಾವ ರಾಜ್ಯಕ್ಕೆ ಬೇಕಾದ್ರೂ ಹೋಗ್ಬೋದು, ಹೋಗ್ಬಾರ್ದಂತ ಏನಿಲ್ಲ ತಾನೆ. ಈಗ ಕೇರಳದವ್ರು ಬಂದು ಐವತ್ತು ವರ್ಷ ಹಿಂದೆನೇ ಅವ್ರ ತಂದೆ ಕಾಲದಿಂದ ಬಂದು ಸೆಟ್ಲ್ ಆಗಿದ್ದಾರೆ. ಇಲ್ಲಿ ಸೆಟ್ಲ್ ಆಗಿ ಇಲ್ಲಿ ವಾಸ ಮಾಡ್ತಾ ಇದ್ದಾರೆ. ಬಿ ಪಿ ಎಲ್ ಕಾರ್ಡ್ ಇದೆ, ಒಂದು ವೋಟರ್ ಕಾರ್ಡ್ ಇದೆ, ಮನೆ ಮಾಡಿದ್ದಾನೆ ಅವನು, ವ್ಯಾಪಾರ ಮಾಡ್ತಾ ಇದ್ದಾನೆ. ಲೋ ಈ ಇದೆ ಲೋಕಲ್, ಅವನು ಕನ್ನಡಿಗ, ಕನ್ನಡಿಗ ಆಗಿದ್ದಾನೆ ಅವನೀಗ. ಈಗ ಬಿ ಜೆ ಪಿ ಸರ್ಕಾರದಲ್ಲಿ ಎಷ್ಟು ಗಲಾಟೆ ಆಗಿದೆ ಲೆಕ್ಕ ಕೊಳ್ಳ. ಕುಮಾರಸ್ವಾಮಿ ಇರುವಾಗ ಎಷ್ಟು ಗಲಾಟೆ ಆಗಿದೆ ಲೆಕ್ಕ ಕೊಳ್ಳ. ಆ ಈಗ ಬಿ ಜೆ ಪಿ ಸರ್ಕಾರದಲ್ಲಿ ಎಷ್ಟು ಗಲಾಟೆ ಆಗಿದೆ ಲೆಕ್ಕ ಕೊಳ್ಳ.
ಜನತಾದಳ ಸರ್ಕಾರದಲ್ಲಿ ಕುಮಾರಸ್ವಾಮಿ ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ರಲ್ಲ, ಎಷ್ಟು ಸತಿ ಗಲಾಟೆ ಆಗಿದೆ ಹೇಳ?
ಈ ನಾಗಮಂಗಲ
ಇದು ಯಾವತ್ತು ಯಾವತ್ತು ನಿಮ್ಮ ಮಾಧ್ಯಮದಲ್ಲೂ ನಾನು ಮನವಿ ಮಾಡ್ಕೊಳ್ಳೋದು, ದಯಮಾಡಿ ಇದು ಬೆಂಕಿ ಆರ್ಸೋದು ಕೆಲಸ ನಾವು ಮಾಡಬೇಕು, ಬೆಂಕಿ ಹಚ್ಚೋದು ಕೆಲಸ ನಾವು ಯಾವತ್ತೂ ಮಾಡ್ಕೊಡ್ದು. ಎಲ್ಲ ಅವ್ರವ್ರ ಧರ್ಮದಲ್ಲಿ ನಮಗೆಲ್ಲ ಕರ್ತವ್ಯ ಆಗ್ತದ. We are all Indians. ನಾನು ಮುಸ್ಲಿಮ್ ಆಗಿಟ್ಟಿರ್ಬೋದು, ಅದಕ್ಕಿಂತ ವೇದಿಕೆ ಎಲ್ಲ ವೇದಿಕೆ ಮೇಲೆ ನಾನು ಹೇಳ್ತೀನಿ, ನಾನು ನಾನು ಮುಸ್ಲಿಮ್ ಆಗಿರ್ಬೋದು, ಅದಕ್ಕಿಂತ ಮುಂಚೆ ನಾನು ಒಬ್ಬ ಹಿಂದೂಸ್ತಾನಿ ಕನ್ನಡಿಗ, ಆಮೇಲೆ ಮುಸ್ಲಿಮ್. ಆಮೇಲೆ ರಾಜಕಾರಣಿಗಳು ರಾಜಕೀಯಕ್ಕೆ ಬಂದಾದ್ಮೇಲೆ ಜಾತಿ ಅಂತ ಬಿಟ್ಬಿಡ್ಬೇಕು. ಜಾತಿ ಮಾಡೋರು ಮನೆಯಲ್ಲಿ ಹೋಗಿ ಕೂತ್ಕೊಂಡು ಜಾತಿ ಮಾಡ್ಕೊಳ್ಬೇಕು. ಏನಕ್ಕಂದರೆ ರಾಜಕೀಯ ರಾಜಕಾರಣಿಗಳಿಗೆ ಎಲ್ಲ ಸಮಾಜದವ್ರು ನಂಬಿರ್ತಾರೆ. ಈಗ ನಂತ ಬಂದು ಅರ್ಜಿಗಳು ಕೊಡ್ತಾರೆ, ಅವನು ನಾನು ನೋಡೋಕ್ಕಾಗ್ತದ? ಇನ್ನು ಹಿಂದೂ, ಇನ್ನು ಮುಸಲ್ಮಾನು, ಇನ್ನು ಕ್ರಿಶ್ಚಿಯನ್ ಅಂತ ನೋಡೋಕ್ಕಾಗ್ತದ? ಎಲ್ಲ ನಮ್ಮವರು, ಎಲ್ಲ ನಮ್ಮವರು. ಈಗ ಬಂದರು ಬಳೆ ಭಾಳ ಜನ ಅರ್ಜಿ ಕೊಟ್ಟರು, ಅವ್ರವ್ರ ಸಮಸ್ಯೆಗಳು ಹೇಳಿದ್ರು. ನನ್ನ ಸಂಬಂಧಪಟ್ಟ ನನ್ನ ಇಲಾಖೆ, ನನ್ನ ಡಿಪಾರ್ಟ್ಮೆಂಟ್, ನನ್ನ ಇಲಾಖೆಗೆ ಸಂಬಂಧಪಟ್ಟಂಗಿಲ್ಲ, ಬೇರೆ ಬೇರೆ ಅವ್ರಿಗೇನೋ ಒಂದು ನಿರೀಕ್ಷೆ, ಜಮೀರ್ ಅವ್ರ ತಾವು ಹೋದ್ರೆ ಏನೋ ಒಂದು ಕೆಲಸ ಆಗ್ತದೆ ಅಂತ ಹೇಳ್ಬಿಟ್ಟು ಮುನ್ಸಿಪಾಲ್ಟಿದು ಯಾವುದೋ ಮನೆಗಳ ಸಮಸ್ಯೆ ನಂತ ಬಂದು ಹೇಳ್ಕೊಂಡ್ರು. ಆ ಥರ ರಾಜಕಾರಣಿಗಳಿಗೆ ಜನ ನಂಬ್ತಾರೆ. ರಾಜಕಾರಣಿಗೆ ರಾಜಕೀಯಕ್ಕೆ ಬಂದಾದಮೇಲೆ ಯಾವ ಕಾರಣಕ್ಕೂ ಜಾತಿ ಮಾಡಿಕೊಡ್ದು, ಎಲ್ಲ ಸಮಾಜ ಹೊಟ್ಟೆ ಜೊತೆ ತೊಗೊಂಡೋಗಿ ಕೆಲಸನ ಮಾಡಬೇಕು.
ಯಾಕೆ ಬಿಜೆಪಿ ಹಿಂದೂ ಮುಸ್ಲಿಂ ಗಲಾಟೆ ಅಂದ್ರೆ ಯಾಕದಂತ?
ಅವ್ರಿಗೇನಾಗಿದೆ ಬಿ ಜೆ ಪಿಯಲ್ಲಿ ನೋಡಿ, ನೀವು ಇತಿಹಾಸ ತೆಗೀರಿ. ಬಿ ಜೆ ಪಿ ಯಾವತ್ತನ ಚುನಾವಣೆಯಲ್ಲಿ ಬಿ ಜೆ ಪಿಯವರು ಯಾವತ್ತನ ಅವ್ರ ಸಾಧನೆ ಕೇಳಿಬಿಟ್ಟು ಒಟ್ಟು ಕೇಳಿದಾರಾ? ಸಾಧನೆ ತೋರಿಸಿ. ನಾವು ಕಾಂಗ್ರೆಸ್ ಪಕ್ಷದ ಇತಿಹಾಸ ತೆಗೀರಿ ನೀವು. ಯಾವಾಗ ಯಾವಾಗ ಚುನಾವಣೆ ಬರ್ತದೆ, ನಾವು ಜನಗಳ ಮಧ್ಯೆ ಹೋದರೆ ನಮ್ಮ ಸಾಧನೆನ ಹೇಳ್ತೀವಿ. ನಾವು ನಾವು ಇಂಥದ್ದು ಮಾಡಿದ್ದೀವಿ, ಮುಂದೆ ನಮ್ಮ ಸರ್ಕಾರ ಬಂದರೆ ಹಿಂಗೆ ಮಾಡ್ತೀವಿ ಅಂತ ನಮ್ಮ ಸಾಧನೆ ತೋರ್ತೀವಿ. ಬಿ ಜೆ ಪಿಯವರು ಯಾವತ್ತನ ಸಾಧನೆ ಹೇಳಿದಾರಾ? ಹಿಂದೂ ಮುಸಲ್ಮಾನ್, ಹಿಂದೂ ಮುಸಲ್ಮಾನ್. ಯಾವ ಹಿಂದೂನೂ ಬೇಕಾಗಿಲ್ಲ, ಯಾವ ಮುಸಲ್ಮಾನು ಬೇಕಾಗಿಲ್ಲ. ಅವ್ರು ಬೇಕಾಗಿರೋದು ಕುರ್ಚಿ, ಅವ್ರು ಬೇಕಾಗಿರೋದು ಕುರ್ಚಿ. ಯಾವ ಹಿಂದೂನೂ ಬೇಕಾಗಿಲ್ಲ ಅವ್ರು, ಯಾವ ಮುಸಲ್ಮಾನು ಬೇಕಾಗಿಲ್ಲ. ಸಾಧನೆ ತೋರಿಸಿ, ಏನು ಮಾಡಿದ್ವಿ ಅಂತ ಸಾಧನೆ ತೋರಿಸು, ಮತ ಕೇಳಿ ನೀವು. ಈ ಜನಗಳಿಗೆ ಅವ್ರು ಮಾಡ್ತಾ ಇರೋದು ಬರೀ ಪೊಲಿಟಿಕಲ್ ಲಾಭಕ್ಕೋಸ್ಕರ, ಪೊಲಿಟಿಕಲ್ ಲಾಭಕ್ಕೋಸ್ಕರ ಅವರು.